ಗುರುಗಳಾ ಮಾತಾಡಬೇಕಂತೆ ಓಲ್ಡ್ ಲವ್ ನೇ ಹ ಹ ಅವನೆ ಈಗ ಮಾತಾಡ್ಬೇಕು ಸ್ವಾಮಿಗಳತ್ರ ಅಂತ ಹ್ಮ್ ಕಾನ್ಫರೆನ್ಸ್ ಆಕ್ಲಾ ಓ ಪರವಾಗಿಲ್ಲ ನೀವೇ ಮಾತಾಡಿ ಪರವಾಗಿಲ್ಲ ನಾನು ಈಗ ಹೇಳಿದಿನಿ ಏನೋ ಹಾಗೇನ್ ಮಾತಾಡಲ್ಲ ಸ್ವಾಮಿಗಳತ್ರನೇ ಮಾತಾಡ್ತೀನಿ ಅಂತ ಐತಿರೋ ಅಂತ ಹೇಳ್ದೆ ಆಗ್ತಿರೋಣ ಸರಿಪ್ಪ ಮೂರ್ತಿ ಲೈಕ್ರ ಗುರುಗಳೌರೆ ಮಾತಾಡೋ ಹಲೋ ಹಲೋ ನಮಸ್ತೆ ಹೇಳಪಾ ಏನಪ್ಪಾ ನೀನ್ ಬೆಂಕಿ ಅನಿಸ್ತಾ ಇದೆಯಲ್ಲ ಅನ್ಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇ ನನಗೆ ಸಾಕಷ್ಟು ಜನ ಬೀದಿ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೇನೆ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಒಬ್ಬ ವಿದ್ಯಾವಂತ ನಾನು ಮೊದಲನೇ ಸರ್ತಿ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಅವಾಗೊಬ್ಬ ಒಬ್ಬ ಸಂಸ್ಕಾರವಂತ ಅನ್ಕೊಂಡಿದ್ದೆ ನಿನ್ ಸಂಸ್ಕಾರ ಚೆನ್ನಾಗ್ ತೋರ್ಸಿದೆ ನೀನು ಏನ್ ಐತೆ ಬಿಡ್ರಿ ಏನಿಲ್ಲ ಏನ ಮಾತಾಡ್ಬೇಕು ಅಂತ ಬಯಸ್ದ ಮೂರ್ತೆ ಅಲ್ಲ ಆದ್ರೂ ಒಬ್ಬ ಮಕ್ಕಳು ನನ್ನಿಂದ ಇಷ್ಟ ನೀನ್ ಯೋಚನೆ ಮಾಡು ನೀನು ಬಂದ್ ನೋಡಿದ್ಯಾ ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ರಾಜ್ಯದ ಮೂಲ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಇನ್ನು ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ ಜೊತೆ ಇರ್ತೇನೆ ನಮ್ಗೂ ಒಂದ್ ಸಂತೋಷ ಯಾಕಂದ್ರೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನಾಗ್ಬೇಕು ಅಥವಾ ನಿಮ್ ನನ್ ಜೊತೆ ಇದ್ರೆ ನಂಗೆ ಏನಾದ್ರು ಬೇರೆ ಅನುಕೂಲ ಆಗತ್ತೆ ಸ್ವಾಮೀಜಿ ಈ ಮಾತು ಹೇಗಿದೆ ಈ ತರ ನನ್ನ ಅಯ್ಯೋ ಅನ್ಸದ್ರಲ್ಲಿ ನಿಂ ಪುಣ್ಯ ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದ್ ಕರ್ಪೂರ ಅನ್ಸಿದ್ರೆ ನಿಗದ್ ಬಂದಿರೋ ಭಾಗ್ಯ ಏನಪ್ಪ ಯೋಚನೆ ಮಾಡ ಎಲ್ಲಾ ಕಡೆ ಕೈ ಇಡೋ ಎಲ್ಲಾ ಕಡೆನೂ ನಮ್ಗೆ ಇಡೋ ಎಲ್ಲಾ ಕಡೆನು ನಮ್ಗೆ ಹೊಟ್ಟೆ ತುಂಬತ್ತೆ ಅಂತಲ್ಲ ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ ಹಾ ಇಷ್ಟು ಜನ ಅಯ್ಯೋ ಅನ್ಕೊಂಡು ಬಂದವ್ರು ಎಲ್ಲ ಬರ್ತಾರೆ ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿ ಒಂದಿಸ ಒಂದು ನೆಗೆಟಿವ್ ನೋಡಿದ್ಯಲ್ಲ ಅದ್ಯಾವುದೋ ಸಿಡಿ ಕೇಸಿಡ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪಾ ನೀನು ಒಳ್ಳೆ ಚರಿತ್ರೆ ಗೊತ್ತಾ ನಿನಗೆ ಏನು ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿನಗೆ ಏನಾದ್ರೂ ಸಂಪೂರ್ಣ ಮಾಹಿತಿ ಇದೆಯಾ ಹತ್ರ ಏಕಾಏಕಿ ಹೊಡೆದ್ಬಿಡ್ರಿ ಆ ಹೆಣ್ಣು ಮಗಳು ನಾಲ್ಗೆ ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಾಳ ಕಂಡೋರ್ ಹೋಟೆಲ್ ಹುಟ್ಟಿದಾಳು ಮಾಡ್ಬೋದು ಆ ಕೆಲಸ ನಾನಂತೂ ದೇವ್ರ ಮುಂದೆ ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನನ್ನ ನೋವು ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದರೆ ಅದು ಒಳ್ಳೇದಾಗಲ್ಲಮ್ಮ ಅದು ಅದು ಯಾವತ್ತೂ ನೋಡು ಒಂದು ವಿಚಾರ ತಿಳ್ಕೊ ಯಾರಿ ಮಾಡಬೇಕು ಯಾರು ತಡಿಯೋರ್ಗೆ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬೆ ಅಸ್ತ್ರ ಬಿಡೋದು ನಾನು ಎಷ್ಟು ನೊಂದಿರಬೇಕು ನನ್ನ ಹೆಂಡ್ತಿ ಮಕ್ಕಳು ಎಷ್ಟು ನೊಂದಿದ್ದಾರೆ ಮೂರು ದಿವಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದು ದಿವ್ಸಕ್ಕೆ ನಿನಗೆ ಆಲೋಚನೆ ಬರಲಿಲ್ವಾ ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಆಲೋಚನೆ ಮಾಡಬೇಕಾಯ್ತಪ್ಪ ನೀನು ನೋಡು ಎಲ್ಲಿ ಕೈ ಹಾಕಬೇಕು ಅಲ್ಲಿ ಹಾಕಬೇಕು ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು ಅದು ನಾನು ಬೇಡ ಅಂತ ಹೇಳಲ್ಲ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ಈಗ ನಿನ್ನ ತಾಯಿ ನಿನ್ ಹೆಂಡತಿ ಮಕ್ಕಳು ನಿಮಗೆ ಮದುವೆ ಆಗಿದ್ಯಾ ಮದುವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ಇದ್ದಾರಪ್ಪ ನಿಂಗೆ ಸರಿ ಮತ್ತೆ ನಿನ್ ತಾಯಿ ಅಟ್ಲೀಸ್ಟ್ ನಿನ್ ತಾಯಿನ ನನ್ ಕಾರ್ಯಕ್ರಮ ನೋಡ್ತಿರ್ತಾರೆ ನಿನ್ ತಾಯಿ ತಾಯಿಲ್ದಿರು ನಿನ್ ಅಕ್ಕಪಕ್ಕ ಮನೆಗಳ್ರು ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆಗೂ ರೋಡಲ್ಲಿ ನಡೆದ್ರೆ ನನ್ ವಾಯ್ಸ್ ಕೇಳ್ಸತ್ತೆ ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಆದ್ರೂ ನಿನಗೆ ಜ್ಞಾನ ಬರ್ಲಿಲ್ವಾ ಏಕಾಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ ಹ್ಮ್ ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು ಆ ಹೆಣ್ಣು ಮಗಳು ಮಾತಾಡೋ ರೀತಿ ನಾನು ಅವನ್ನ ನನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವನ್ನ ನಾನು ಹೋಗಿ ನನ್ಗೆ ಕೋರ್ಟ್ ಇಳಿಸ್ಬೇಕಾಯ್ತು ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬೆ ಯಾಕೆ ಬಿಡ್ಸ್ದೆ ಹೇಳು ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಾರೆ ನನಗೆ ಕಷ್ಟ ಆಗ್ತದೆ ಕೋರ್ಟ್ ಕಲಿಯಕ್ಕೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟಲ್ಲಿ ನಿಂತ್ಕೊಳ್ಳೋಣ ಸ್ವಾಮಿ ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂತದ್ ಇವನೊಬ್ಬನ ಮನಸ್ಸಲ್ಲಿ ಯಾಕೆ ಇವನೊಬ್ಬನ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋವಬಾರದು ಅಂತ ಹೇಳ್ಬಿಟ್ಟು ಅವ್ನ್ ಫ್ಯಾಮಿಲಿ ನಾನು ಹೆಂತ ಹೇಳಿದಿನಿ ಆಯ್ತು ಬಿಟ್ಬಿಡಿ ಸಾಕು ಇನ್ನು ಅವ್ನು ನಲ್ಸೋದು ಬೇಡ ಕೋರ್ಟ್ಗೆ ಅಂತ ಹಾಗೆ ಬಂದು ವಾಪಸ್ ತಗೊಂಡಿರೋದು ಇಲ್ದಿರಲ್ಲ ನಡ್ಸಕ್ ಆಗ್ದಿರಲ್ಲ ಆದ್ರೂ ನೀನ್ ತುಂಬಾ ನೋವು ಕೊಟ್ಟಪ್ಪ ನೀನು ಹೇಳ್ಕೊಂಡ್ರು ಆಯ್ತಾ ಏನ್ ನೋಡಪ್ಪ ನೀನ್ ಏನ್ ಮಾಡ್ತೀವ ನೋಡು ನಿನಗೆ ಹೀಗೆ ನಾನು ಮುಂದುವರ್ಸಿ ನನ್ ನೈ ಅನ್ಸಬೇಕು ನಂಗೆ ನೋವು ಕೊಡ್ಬೇಕು ಆದ್ರೆ ಅಲ್ಲಾ ಅನ್ಸುದ್ರು ನಿನಗ ಸಂತೋಷ ಆಗತ್ತೆ ನಿನಗ ಅದರಿಂದ ಇನ್ನೇನೋ ಅನುಕೂಲ ಆಗತ್ತೆ ಅಥವಾ ಇದ್ರ ನಿಂತ್ಕೊಂಡು ಇನ್ನಾರು ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದ್ರೆ ನೀನ್ ಧೈರ್ಯವಾಗಿ ಮಾಡು ನಿನ್ಗೆ ದೇವ್ರ ಬುದ್ಧಿ ಕೊಟ್ಟಾಗ ಮಾಡು ನಾನಂತೂ ನೋಡು ನೀನ್ ಮಾಡ್ತೀಯ ಅಂತ ನಾನ್ ಸಾಯಲ್ಲ ನಾನು ಬದುಕಿನ ನನ್ನ ಹಣೆಯಲ್ಲಿ ದೇವ್ರ ಏನ್ ಅದನ್ನ ಯಾರು ತಪ್ಪಸಕ್ ಆಗಲ್ಲ ಹಾಗೆ ನಿನಗೆ ದೇವ್ರ ಇದನ್ನೇ ಬುದ್ಧಿ ಕೊಟ್ಟು ಇದ್ರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರು ನಿಂಗೆ ಚೆನ್ನಾಗಿರ್ಲಿ ನಾನು ಈಗ್ಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ಲಿ ಒಳ್ಳೆದ ಈಗ ಅದು ವಿಚಾರ ಏನಂದ್ರೆ ಸ್ವಾಮಿ ಹಿಂಗೆ ನಮ್ಗೆ ತುಂಬಾ ಈಗ ಮಾಧ್ಯಮ ಅಂದ್ಮೇಲೆ ನಮ್ಗ್ ತುಂಬಾ ಜನ ಕೊಟ್ಟು ಕೊಟ್ಟು ಇದ್ ಹಿಂಗ್ ಹಿಂಗ್ ಇದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರಾ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗೊತ್ತಾಗ್ತದೆ ಒಂದ್ ಮಾತ್ ಹೇಳ್ಲಾ ನೀನ್ ಮಾಡು ಯಾರನ್ನ ಮಾಡ್ಬೇಕಪ್ಪ ನೀನ್ ಯೋಚನೆ ಮಾಡು ನಾನು ಏನಾದ್ರು ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನ ಬಂಡೆ ವ್ಯವಹಾರ ಮಾಡ್ತಿದ್ದೀನ ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೀನ ನೀನ್ ಕಂಡಂಗೆ ನೀನು ಮೂರ್ಖ ಅಲ್ಲ ನೀನ್ ವಿದ್ಯಾವಂತ ನೀನೇ ಖುದ್ದಾಗ್ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನು ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಇದು ಯಾವ್ದು ನಿಂಗೆ ಅರಿವಾಗ್ಲೇಳ್ವೇನಪ್ಪ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡ ಮಾತಾಡ್ತೀನಿ ನಾನು ಯಾಕೆ ಹೇಳು ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ ನನಗ್ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹೆಣ್ಮ ತೊಂದರೆ ಆಗತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನ್ ನಾನು ಯಾಕೆ ಒಂದು ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಆ ಬಾಯಿ ಹೋದಂಗ್ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೇನೆ ಅವಳು ಚೆನ್ನಾಗಿ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ ಆದ್ರೆ ನಿನಗದ್ ಸರಿ ಅನ್ಸಿರ್ಬೋದು ನನ್ನ ಮನ್ಸಿಗೆ ಅದು ನೋವಿದೆ ಅದಕ್ಕೊಂದು ಅವಸ್ಥೆ ಇರುತ್ತೆ ಸಮಯ ಸಮಸ್ಯೆ ಏನಂದ್ರೆ ತುಂಬಾ ಈಗ ಅಥವಾ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಸೀಡಿಗಳಿಂದ ಎರಡ್ ಸಾವಿರದ ಹದಿನೇಳನೆ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ಏನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ ಲೋಕಾಯುಕ್ತ ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪ ಕಾರಣ ಇದೇ ತರ ಒಬ್ಬ ಡ್ರೈವರ್ ಹಿಂದೆ ಬಂದ ಅವನ್ನ ಅವನು ಬೀಳ್ದ ಎಷ್ಟನ್ನ ನೋವು ತಡೆಯ ಮನುಷ್ಯನಿಗೆ ನೋವು ಈಗ ನೀನೇ ಆಗಲಿ ನಿನ್ಗೆ ಯಾರು ನೋವು ಕೊಡ್ತಾರೆ ಎಷ್ಟು ತಡೀತಿಯಾ ನೀನು ಆಗ ಆಪ್ಷನ್ ಏನಿರತ್ತೆ ಹಿಡಿದಾಕ್ಬೇಕು ಅಂತ ಆಪ್ಷನ್ ತಾನೆ ಸಲೀಸಾಗಿ ತಟ್ಟೆಯಲ್ಲಿ ಹಾಲ್ ಹಾಕ್ದೆ ಬೆಕ್ಕ ಬಂದು ಹಾಲ್ ಕುಡಿಯಕ್ ಬಂದು ಲಭಕ್ ಅಂತ ಹಿಡಿದು ಕೇಸ್ ಮಾಡಿದೆ ಇತ್ತಪ್ಪ ಇದು ನನ್ನ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯಾ ಇನ್ನು ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಭಿಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಗ್ಗೆ ಅಲ್ಲಿ ಕುತ್ಕೊಂಡ್ ಮಾತಾಕ್ ಆಗ್ತಿತ್ತ ಹೋಗ್ಲಿ ಒಂದ್ ಬ್ಲೂ ಇದ್ದಿದ್ರೆ ನಾಳೆ ಈ ಇದ್ರೆ ಬೆಳಗ್ಗೆ ಸಂಸ್ಥೆಯಲ್ಲಿ ಆಗತ್ತ ನೀನ್ ಹೊರಗಡೆ ಸಮಾಜ ಸರ್ ಓಡಿಸ್ತೀನಪ್ಪ ಅರ್ಥ ಮಾಡ್ಕೋಬೇಕಮ್ಮ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ ಆ ತಿರುಗಿ ಬಿಡ್ಲೇಬೇಕು ಎಷ್ಟು ಅಂತ ತಡೀತೇಪ್ಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬಹುದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾದೆ ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿ ಹೆಂಡತಿ ಮಕ್ಕಳಿದ್ದಾರೆ ನಾನು ನೋವು ಪಡೋದ್ ನೋಡಿ ನನ್ನ ಹೆಂಡತಿ ಮಕ್ಳು ಅಳತಾರೆ ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಪಾದೆ ತಡ್ಕೊಳಕ್ ಆಗಿಲ್ಲ ಏನ್ ಮಾಡ್ತೇನೆ ನಾನು ತಿರುಗಿ ಬಿಳ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ಏನು ತೊಂದರೆ ಅಂತ ಲಂಗೋಟಿ ಕಿತ್ ಬಿಸಾಕ್ ಹೋಗ್ಬೋದು ನಾನು ಹಂಗಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೆಮ್ಮ ನಾನು ಬಂದಿರೋದು ನಾನೇನು ಕಳೆತನ ಮಾಡಿ ಬಂದಿಲ್ಲ ಅಥವಾ ಯಾವುದೋ ಗವರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ಚರ ಮಹಾಯಾಗ ಮಾಡಿದೆ ಏನ್ ನನ್ನ ಮನೆ ಉದ್ದಾರಕ್ಕೆ ಮಾಡಿದ್ನ ಮೊನ್ನೆ ಒಂದ್ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದೊಂದ್ ಒಂದು ಇಪ್ಪತ್ತೈದು ಸಾವಿರ ಜನ ಬಂದ್ರು ಆ ಇಪ್ಪತ್ತೈದು ಸಾವಿರದ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಕೊಟ್ಟ ನೀನು ನನ್ನನ್ನು ಬಾಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆ ಅವ್ರ ತರ ನಾನು ಟ್ರೀಟ್ ಮಾಡ್ಬಿಟ್ಟೆ ಗೊತ್ತದ ನೀನು ಅದೇ ಬುದ್ಧಿವಂತನಾಗಿದ್ರೆ

ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಅಣ್ಣ ತಮ್ಮಂದ್ರೆ ಇನ್ನೂ ಜೋರಾಗಿದ್ದೀವಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನು ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ಧತಿಗಳ್ನ ನನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೇನೆ ಪ್ರತಿಯೊಬ್ಬರನ್ನು ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ

ನೀನ್ ಮುಂದೆ ಏನ್ ಮಾಡ್ಬೇಕು ನಾನು ಸರಿಪಡಿಸ್ ನನಗಾಗಿ ಏನು ಮಾಡೋ ಅಂತ ನಾನು ಹೇಳಲ್ಲ ಒಂದು ಧರ್ಮದ ಬಗ್ಗೆ ಒಂದು ಚಿಂತನೆ ಮಾಡು ನಾಳೆ ಇವತ್ತು ದೇಹದಲ್ಲಿ ಶಕ್ತಿ ಇದೆ ನೀನ್ ಎದುರುಗಡೆ ಏನ್ ಜನ ಬಂದು ಹೊಡೆದಾಡಬಹುದು ಕಿತ್ತಾಡಬಹುದು ಗಲಟೆ ಮಾಡಬಹುದು ನಿನ್ ತಲೆಯಲ್ಲಿ ಬುದ್ಧಿ ಇದೆ ನೀನ್ ಇನ್ನೂ ಇಂಥ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೆ ಒಂದ್ ದಿವಸ ವೀಕ್ ಆಗಿ ದೇಹ ಮೂಲೆಗೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡಬೇಕಲ್ಲಪ್ಪ ನಾವು ಯಾವತ್ತು ದೇಹದಲ್ಲಿ ಬಿಸಿ ರಕ್ತಾನೇ ಇರಲ್ಲ ನಾನು ಯಾವುದೋ ಒಂದು ಮಾತಾ ಅಂತ ಅವ್ರನ್ನ ನೀನು ಒಂದ್ ಅವ್ರ್ ನಡೆದು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರಲ್ಲಿ ನ್ಯಾಯ ನ್ಯಾಯಗಳೇನು ಸತ್ಯಾಸತ್ಯತೆಗಳು ಏನು ಸ್ವಾಮೀಜಿ ನನ್ನಿಂದ ಆದ್ರೆ ಒಂದ್ ಸಹಾಯ ಮಾಡ್ತೀನಿ ಅಥವಾ ಇದಕ್ಕೆ ಸರಿಪುಡ್ಸಕ್ ಏನ್ ಮಾಡೋದು ಮಾಡೋಣ ಅಥವಾ ಇಂದಿಂತವ್ರು ಹೇಳ್ತಿದ್ದಾರೆ ನೀನ್ ಒಂದು ಮಾತಾ ನೀನ್ ಇವತ್ತು ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ ನೀನ್ ಬರೀ ನೀನು ಒಂದು ಒಂದ್ ಯೂಟ್ಯೂಬ್ ಚಾನೆಲ್ ಇಟ್ಕೊಂಡು ಒಂದ್ ಯೂಟ್ಯೂಬ್ ಚಾನೆಲ್ ಇಟ್ಕೊಂಡು ನೀನ್ ಇನ್ನು ಬೆಂಗಳೂರಲ್ಲಿ ಇದೆಯಾ ಇದೇ ನನ್ ಜೊತೆಲ್ ಇದ್ರೆ ಇಂಟರ್ ನ್ಯಾಷನಲ್ ಲೆವೆಲ್ ನಾನ್ ತಗೊಂಡ್ ಹೋಗ್ತಾ ಇದ್ದೆ ನಿನ್ನ ಇಂಟರ್ ನ್ಯಾಷನಲ್ ಲೆವೆಲ್ ನೀನ್ ಬೆಳೆಸೋದ್ ನನ್ ಕೈರಿಲ್ವಾ ಅಲ್ಲ ಈಗ ಈ ಘಟನೆ ಏನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ರೆ ಬಟ್ ಅದೇನು ಅಂತ ಅದು ಕಾನೂನು ಬದ್ಧವಾಗಿ ಏನ್ ಮಾಡ್ಬೇಕೋ ಮಾಡ್ದೆ ಬಟ್ ಯಾಕೋ ನಮ್ಮ ಕುಮ್ಮಿ ಅಣ್ಣ ಮೇಲೆ ನಿಮ್ ಮಾತುಗಳನ್ನ ನನ್ಗೂ ಯಾಕೋ ಬೇಜಾರ್ ಆಯ್ತು ಸ್ವಾಮಿ ಅವ್ರು ಹೇಳದ್ ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ ಆಮೇಲೆ ನಮ್ಮ ಮೂರ್ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ ನೋಡು ಆನಂದ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರು ಜನ ಇದ್ದಾರೆ ಸಂಸಾರ ಹೊಡೆದೋಗ ಸಂಸಾರನ ಒಂದು ಮಾಡೋರು ಆನಂದ ಗುರುಜಿ ಇದನ್ ಚೆನ್ನಾಗಿ ತಿಳ್ಕೊಪ್ಪ ಇವತ್ತಿಗೂ ಒಂದು ಡೈವರ್ಸ್ ಬಿಡಲ್ಲ ನಾನು ನಾನ್ ಲೈವ್ ಅಲ್ಲೇ ಕುತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕ್ಬೇಕು ಅಂತ ಬದುಕೋನ್ ನಾನು ಹಾಗಾಗಿ ನನ್ನ ಹತ್ರ ಮಾತಾಡಿದ್ರೆ ನನ್ ಹೃದಯದಲ್ಲಿ ಇರುತ್ತೆ ಹೃದಯದ ಆಟಾಚೆ ಹೋಗಲ್ಲ ಆದ್ರೆ ಈಗ ಮುಂದೆ ಆಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ ಇಲ್ಲ ಸಮಯ ನೀನ್ ಮುಂದೆ ಹಾಕ್ಬಿಟ್ಟಿದಿರಿ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಅದ್ ಮಾಡ್ಬಿಡಿ ಇನ್ನ ಇನ್ನು ಇದ್ರ ಕಡೆಗೆ ನಾವು ಮತ್ತೊಬ್ಬರದ್ದು ವಿಚಾರಗಳನ್ನ ಹೋಗೋದಕ್ಕಿಂತ ಇದನ್ನ ಬೆಳೆಸುದ್ರು ನಮಗೂ ಏನಿಲ್ಲ ಅದನ್ನ ಹೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ ನಾನು ಅದನ್ನೇ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದಾರನಪ ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀರಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟು ಜನ ಸರ್ಕಾರಿ ಭೂಮಿಗಳಲ್ಲಿ ಇಲ್ಲ ಯಾಕೆ ನೀನು ನಿನಗೆ ನಿನ್ನ ಕಣ್ಣು ಮುಚ್ಚು ನಿನಗೆ ಕಣ್ಣು ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ನವರತ್ ನಾಗರಾಗ್ಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ನೀನು ಈ ಬೆಲ್ಟ್ ತಾನೇ ನೋಡ್ತಾ ಇದೆಯಾ ಬೆಂಗಳೂರು ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ ಹೆಸರಲ್ಲಿ ಇದೆಯಪ್ಪ ಇದ್ಯಾವುದು ನಿನಗೆ ಗೊತ್ತೇ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ನೀನ್ ಕಣ್ಣು ಬಿದ್ರ ಆನಂದ್ ಗುರುಜಿ ಹತ್ರ ಏನಿದೆಪ್ಪ ನೀನು ಸುಮ್ನೆ ಅವ್ರ ಇವ್ರ ಮಾತು ಕೇಳಿ ತಪ್ಪು ಮಾಡಿಕೊಂಡು ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ ಏನೇನ ಬಂತೇನೋ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋರ್ಸ ಬ್ಲೇಡ್ ಕಾಸಿದ್ದಿರೋರವ್ರು ನಾವು ನನ್ನಿಂದ ಆದ್ರೆ ಧರ್ಮದ ಕೆಲಸ ಹತ್ತು ಜನ ಊಟ ಯಾವತ್ತ ಕೇಳಬಿಡ್ತೀನಲ್ಲ ಮತ್ತೆ ನಾನು ಹೇಳುದು ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ ನೀನ್ ಕುದ್ದಾಗ ಆಶ್ರಮಕ್ಕೆ ಬಂದಿದ್ಯಾಲ ನೀನ್ ಬಂದಿದ್ಯಾ ವಿಡಿಯೋ ಮಾಡಿದ್ಯಾ ದೇವ್ರ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಬಂದಿರೋ ಒಂದ್ ಹೋಗಿದ್ಯಾ ಎಲ್ಲವೂ ನನ್ನ ಹತ್ರ ಇದಾರೆ ಕಾರ್ ನಾನು ಇಟ್ಕೊಂಡಿದೇನೆ ಆನಂದ್ ಗುರುಜಿ ಹೀಗಿದ್ರೇನೆ ಇಡೀ ರಾಜ್ಯದಲ್ಲಿ ಇದು ಅಂದ್ರೆ ಇದ್ರ ಇರಲ್ಲ ನನಗ್ ಬುದ್ಧಿ ಕೆಲ್ಸದೇ ನೀವು ನೀವ್ ಹೀಗ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದೀರ ನಂಗೆಲ್ಲಾನು ನಿಮ್ ಕಡೆ ನೀವು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದ್ ಬಿಟ್ಟು ನನಗ್ ಯಾಕಪ್ಪ ಬೇಕಿದೆ ಇನ್ನು ನೀನ್ ಹತ್ತು ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ನೀವ್ ನನ್ನ ಜೊತೆ ಬರ್ಬೇಕು ನನ್ನ ಜೊತೆ ನಿಂತ್ಕೋಬೇಕು ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಗ್ಬಿಡೋದು ಬರೀ ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ನ ಜೊತೆ ನಿಂತು ಫೋಟೋ ತೆಗೆಸ್ಕೊಳಕ್ ಯೋಚನೆ ಮಾಡ್ತಾರೆ ನೀನು ಪ್ರೀತಿಯಿಂದ ನಾನು ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆಲಿ ಇದ್ರೆ ಎಷ್ಟ್ ತೂಕ ಎಷ್ಟ್ ಊಟ ಮಾಡಿ ಸಾಕು ಜನ ಸೀರಿಯಸ್ ನಾನು ಬೇಜಾರ್ ಎಷ್ಟೋ ಜನ ಮಾಡ್ಕೊಂಡು ಆನಂದ್ ಗುರುಜಿಯಿಂದ ಅಷ್ಟು ವಿಶ್ವಾಸ ಇಕ್ಕೊಂಡವ್ರೆ ನಾನು ಹೆಂಗ್ ಗೊತ್ತಾ ಆ ಎಪ್ಪ ಏನ ಮಾಡಿದ್ರೆ ಮಾಡ್ಲಿ ಯಾರ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ತಿಂದವರು ಅಂತ ಅವ್ರು ನನ್ಗೆ ಹೇಳಿದ್ರು ನೆಂದಿರಲ್ಲ ಮೂರ್ತಿ ಇವಾಗ ನಿನ್ಗು ಈ ಕ್ಷಣ ನಿನಗ ಅರ್ಥ ಆಯ್ತು ಅವ್ರು ಮಾತಾಡಿದ್ರು ಏನು ಅಂತ ಈ ದಿನ ಮಾತಾಡಿಲ್ಲ ನೀನು ಈಗ ಮಾತಾಡ್ದೆ ಅವ್ರ ಎಷ್ಟು ನೋವು ತಿಂದವರು ಅಂತ ಹಿಂಗ್ ಅರ್ಥ ಆಯ್ತಾ ನಾನು ಮೊನ್ನೆನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ನಿಿನ ಮಾಡ್ಬಿಡ್ತಾ ಇದ್ ಇದು ಆನಂದ್ ಗುರುಜಿತ್ತು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡ್ ಮಾಡ್ತಾ ಇದ್ದೆ ನಿನಗೂ ಮಾತಾಡ್ದೆ ನಮ್ಮ ಅಮ್ಮ ಇವತ್ತು ಲೆಕ್ಕಾಕೋ ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರು ನಿನ್ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ಅವರೆಲ್ಲ ಹೋಗಬೇಕಾರೆ ನಮ್ಮಅಮ್ಮ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡು ಹೋಗೋವ್ರೆ ನಮ್ಮ ಅಮ್ಮ ಬಂದ್ರು ಸಾಯಂಕಾಲ ಎಲ್ಲೋಗಿದ್ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ ಅವಾಗ ಗುರುಗಳ್ಗ ಮಾಡ್ದೆ ಹಂಗೆ ಪ್ಲಾಸ್ಟ್ ಆಗ ಹೋಗಿ ಏನ್ ಗುರುಗಳ ಇವೆಲ್ಲ ಅಂದಾಗ ಹಿಂಗಾಗಿದೆ ಕುಂಬಿ ಅಂದಾಗ ಇನ್ ಕಾನ್ಫರೆನ್ಸ್ ತಗೊಂಡಿದ್ದೆ ಅರ್ಥ ಆಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡ್ ಇನ್ನ ಹಿಂಗ್ ಇರಬೇಕು ನಾನು ಎಲ್ಲಾದ್ರು ಬೇರೆ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ಎಲ್ಲ ಕುಂಬಿವ್ರೆ ನನಗೆ ಲೈವ್ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನನ್ನ ಆಶ್ರಮಕ್ಕೆ ಬರ್ತೇನೆ ನನಗೆ ಸಿಟಿಯಲ್ಲಿ ಅಂತ ನಂದು ಜಾಗ ಎಲ್ಲ ಮಾಡ್ಕೊಂಡಿಲ್ಲ ಬಂದ್ ಮದ್ ಏನೋ ಆಶ್ರಮದಲ್ಲಿ ಈ ಜಾಗಕ್ಕೂ ಹಿಂಗೆಲ್ಲ ತಲೆ ಕೆಡ್ಸ್ಕೊಂಡ್ಬೇಡ್ರಿ ಮೂರ್ತಿ ಬರ ವರ್ದಾ ಒಂದ್ ಎರಡ್ ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ ಅವಾಗ ನಿನ್ಗೂ ಒಂದ್ ಇನ್ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನ್ ಮಾಡೋದೇ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಆಯ್ತು ಮಾಡೋ ಇವಾಗ ಏನ್ ಮಾಡುವ ಗುರುಗಳೇ ಅವ್ನ್ ಮಾಡ್ತಾನೆ ತಲೆ ಕೆಡ್ಸ್ಕೊಂಡ್ಬೇಡ್ರಿ ನೀವು ಏನು ಬೇಡಪ್ಪ ಅವ್ರ ಪಾಡ್ಗೆ ಅವ್ರು ಎಲ್ಲಿ ನೆಮ್ಮದಿಯಾಗಿ ನನ್ನ ಪಾಡ್ ನಾನು ಹೇಳಿ ಇವಾಗ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ ಐ ನಾನು ಆಯ್ತಾ ಅದನ್ನ ಮುಂಚಿತ ಅದು ನೋಡಿಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗಿದ್ದಂಗೆ ನಾನು ಹೆಂಗೆ ಬೇಕೋ ಹಂಗೆ ಮಾತಾಡ್ಬಿಡ್ತೀನಿ ಬಿಡಪ್ಪ ಮಾತಾಡಿ ಗುರುಗ್ಲೆ ಅಷ್ಟೇ ನಾನು ಅವ್ನ ನಿಮ್ಮ ನಿಮ್ಮ ಆಶ್ರಮಕ್ಕೆ ಒಂದ್ಸರಿ ಕರ್ಕೊಂಬ ತಿಂಬಿಡ್ರಿ ಅವ್ನ ತಪ್ಪಾಗಿದೆ ನಮ್ಮ ಫ್ರೆಂಡ್ ಅವ್ನ ಏನು ಇಲ್ಲ ಮೂರ್ತಿ ಇವಾಗ ಅವ್ರು ಮಾತಾಡೋದ್ರಲ್ಲಿ ಹಿಂಗೆ ಅರ್ಥ ಆಗಿರ್ತದೆ ಅವ್ರು ಏನ್ ನೋವು ಬಾಧೆ ಅಂತೀನಿ ಕರೆಕ್ಟೇನಾ ಇದೇ ಮಾತು ಆಗಿದ್ರೆ ಎಷ್ಟೋ ಚೆನ್ನಾಗಿತ್ತು ನಾನು ಇವತ್ತು ಹೋಗಿ ಎಫ್ ಮಾಡ್ಸೋ ಅವಶ್ಯಕತೆ ಇರಲಿಲ್ಲ

ಅವಾಗ ಬೈರಿ ಹೇಳೋರೆ ಗುರುಗಳೇ ಕುಮ್ಮಿ ಎಲ್ಲ ನಮ್ಗೆ ಸಕತ್ ಇದು ಅಂತ ಅವಾಗ ಬೈರಿ ಹೇಳ್ದ ಅಯ್ಯೋ ನಾನಂದ್ ಗುರುಜಿ ಅವ್ರು ಫೋನ್ ಮಾಡಿದ್ರು ಹ್ಞೂ ಬೈರಿ ಅಂದೆ ಆಯ್ತು ಬಿಡು ಅಂತ ಅವಾಗ ನೋಡ ಗ್ಯಾಪ್ಸ್ ಮಾಡ್ತಾರೆ ಗುರುಗಳು ನಾನ್ ದಡ್ಡ ಯಾವಾಗೂ ಏನಿದ್ರೆ ಗುರುಗಳು ಮಾಡ್ತಾರೆ ಅವಾಗ ಅವಾಗ ಈ ನಡುವೆ ನೀವು ಮರ್ತೋಗ್ಬಿಟ್ಟು ಇದನ್ನ ಬಗೆ ಅವತ್ತ ಎಡ್ಸ್ಬಿಡ್ತಾ ಇದ್ದೆ ಗುರುಗಳೇ ನಾನು ನೀವು ಮೊದಲೇನ ನೋಡಿದ್ರ ನೋಡಿದ್ ದಿಸ ಗುರುಗಳೇ ಅಂದಿದ್ರೆ ಇಷ್ಟೊತ್ತಿಗೆ ಇದು ಆಗ್ತಾನೆ ಇರ್ಲಿಲ್ಲ ಆಗ್ತಾನೆ ಇರ್ಲಿಲ್ಲ ಯಾ ಅದು ಮಾಡ್ಬಿಟ್ಟು ಈಗ ಹಂಗ್ ಮಾಡಪ್ಪ ಏನಿಲ್ಲ ಇನ್ನೇನ್ ಇಲ್ದಂಗ್ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಣ್ಣ ಇದ್ಬಿಟ್ಟು ಏನೋ ಯಾವನ್ ಆಶ್ರಮಕ್ಕೆ ಹೋಗಿ ನೀನ್ ಬಾ ನಾನೇ ಕರ್ಕೊಂಡೋಗ್ತೀನಿ ಆಯ್ತು ಒಂದ್ ದೇವ್ರು ನಮಸ್ಕಾರ ಹಾಕಿ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳ ಅವ್ರಿಗೆ ತೊಂದರೆ ಕೊಡದ್ ಬೇಡ ಬೇಜ ಮಾಡ್ಕೊಂಬಾಡ ಬೇರೆ ಸಂಪಾದನೆ ಮಾಡ್ಕೋ ನಾನು ಓಪನ್ ಆಗಿ ಎಫ್ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡಕ್ ಆಯ್ತು ಬಿಡು ಈಗ ಮಾತಾಡಬಹುದಾಗಿತ್ತು ಈಗ ಎಫ್ಐಆರ್ ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ಮಾತಾಡಕ್ ಸರಿ ಇವಾಗ ಹೆಂಗ ಎಫ್ಐಆರ್ ಮಾಡಿದಾರೆ ಹ್ಮ್ ಕಾರಣಕ್ಕೆ ಮಾತಾಡಣ ಯಾಕೆ ಸುಮ್ನೆ ಅವ್ರಿಗುನು ತೊಂದ್ರೆ ಕೊಡೋದು ಮತ್ತೆ ಸ್ವಾಮಿಗಳು ಅಂತ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡೋ ಅವ್ರ ಜೊತೆ ಆಯ್ತು ಮಾತಾಡೋಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರನ್ನೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡೋದು ಆಯ್ತು ಸರ್ತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ government ಈಗ FIR ಆಗಿದ್ ಆದ್ಮೇಲೆ ಇನ್ನ ಅದ್ರ ಮುಂದೆ ಕಾನೂನು ಬದ್ದವಾಗಿ ಇನ್ ಮುಂದಕ್ ಏನ್ ನಡಿಬೇಕೋ ಅದ್ ನಡ್ದ್ ಬಿಡ್ಲಿರಿ ಗುರುಗಳು ಏನ್ ಅಂತಾರ ಮಾಡ್ತಾರೆ ಅದ್ ಬಿಟ್ಟ ಬಿಟ್ಟು ಆರಾಮ್ ಆಗಿರು ಏನ್ ಗುರುಗಳೆ ಆಗ್ಲಿಪಾ ಹಾಗೆ ಮಾಡೋಣ ಸರಿ ಆರಾಮ್ ಆಗಿರಿ ಗುರುಗಳ ಮೂರ್ತಿ ಹೇಳೋಣ ನಿಮ್ ಹತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ನೀವು ಮನ್ಸಲ್ಲಿ ಇರೋದ್ ಬಿಚ್ಚಿ ಮಾತಾಡಿದ್ರ ಕರೆಕ್ಟ್ ಆಗಿ ಹೌದು ನಾನ್ ಕರೆಕ್ಟ್ ಆಗಿ ಹೇಳಿದ್ ನನ್ನಲ್ಲಿ ನಾನ್ ಮಾತಾಡೋದ್ರಲ್ಲಿ ಅದನ್ ಈಗ್ಲೂ ನಾನ್ ಹೇಳ್ತೇನಲ್ಲ ಇದು ಯಾರೊಬ್ಬರ್ ಮಾತ್ ಕೇಳ್ಕೊಂಡ್ ದುಡುಕಿ ಒಂದ್ ಸತಿ ಎರಡ್ ಸತಿ ಮೂರ್ ಸತಿಗಾದ್ರೆ ಆಗೋದಲ್ಲ ಇದು. ಮತ್ತೆ ಇಷ್ಟು ಮಾಡಿದ್ರು ಒಂದ್ ಸತಿ ನಾನ್ ಮಾತಾಡ್ಬಿಟ್ಟಿದ್ರೆ ಎಷ್ಟು ಕ್ಲಾರಿಟಿ ಬಂದ್ಬಿಡ್ತೇತ್ ಅವ್ರಿಗೆ ಎಫ್ ಐ ಆರ್ ಎಫ್ ಐ ಆರ್ ಸಿವಿಲ್ ಮ್ಯಾಟರ್ ಹೆಂಗ್ ಮಾಡಿದ್ರು ಸಿವಿಲ್ ಮ್ಯಾಟರ್ ಒಂದೇ ಅಂತಲ್ಲಪ್ಪಾ ಹಾ ಇಲ್ಲಿ ನನ್ನನ್ನ ನನ್ ಚಾರಿತ್ರ್ಯವಾದೇ ಮಾಡಿದ್ದೀಯಲಾ ಈಗ ನನ್ನ ಭಕ್ತ ನನ್ನ ದೇವ್ರು ಅನ್ನೋ ಭಕ್ತರಿಬೇಕಾದ್ರೆ ಅವ್ರ ಮಧ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಅವ ಹೆಣ್ಮಗಳು ನೀವು ಮಾತಾಡಿದ್ರಲ್ಲಪ್ಪಾ ಅದು ನಿನಗ್ ಇವಾಗ ನಿನ್ನೆ ಆತರ ಮಾತುಗಳೆಲ್ಲ ಆಡ್ದಂಗ ನಿನ್ ಮನಸ್ಗ್ ನೋವು ತೋ ಇಲ್ವೋ ಇಲ್ಲ ಅದು ಪತ್ರಿಕೆ ವೃತ್ತಿ ಅದು ಅದು ಮಾತಾಡ್ಲೇ ಬಾರ್ದಂತ ಪತ್ರಿಕೆಗಳಿಲ್ಲ ಅದೊಂದ್ಸಲ ನಾನ್ ಚೆಕ್ ಮಾಡ್ತೀನಿ